ರೇಪ್ ಕೇಸಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಅಂತ ಸಾಬೀತಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಾರರಿಗೆ ಸಮಾಧಾನ ಸಿಕ್ಕಿದೆ ಅಂತ, ಈ ಆದೇಶದಿಂದ ಸಮಾಧಾನ ಸಿಕ್ಕಿದೆ, ಈ ಬಂದಿದ್ದಕ್ಕೆ ಈ ಆದೇಶ ಬಂದಿದ್ದಕ್ಕೆ ಸಂತ್ರಸ್ತೆ ಮತ್ತು ನೊಂದವರ ಪರವಾಗಿ ಧನ್ಯವಾದ ಹೇಳ್ತೇನೆ ಅಂತ ಹಾಸನದಲ್ಲಿ ಹೋರಾಟ ಸಮಿತಿಯ ಅಧ್ಯಕ್ಷೆ ರೂಪಾ ಹಾಸನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಆದೇಶ ನೊಂದವರ ಪಾಲಿಗೆ ನಿಜಕ್ಕೂ ಕೂಡ ಇದು ನ್ಯಾಯ ಲಭಿಸಿದೆ ಅಂತ ನಾನು ಭಾವಿಸ್ತೇನೆ ಅಂತ ಹೇಳಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಹೋರಾಟ ಸಮಿತಿಯ ಅಧ್ಯಕ್ಷೆಯಾಗಿದ್ದರು ರೂಪಾ. ಅತ್ಯಾಚಾರ ಪ್ರಕರಣದಲ್ಲಿ ಇಷ್ಟು ಬೇಗ ತೀರ್ಪು ಬಂದಿದ್ದು ತೀರಾ ವಿರಳ. ಪ್ರಜ್ವಲ್ ಕಣ್ಣೀರಿಗೆಷ್ಟು ಬೆಲೆ ಇದೆ ಅನ್ನೋದಕ್ಕೆ ನ್ಯಾಯಕ್ಕೆ ಬೆಲೆ ಬೇಕು. ಎಷ್ಟೋ ಸಂತ್ರಸ್ತೆಯರು ಕಣ್ಣೀರು ಹಾಕಿದ್ದಾರೆ, ಅದಕ್ಕೆ ಬೆಲೆ ಸಿಗಬೇಕು. ಕುಟುಂಬದ ಮಾನ ಮರ್ಯಾದೆ ಬೀದಿಗೆ ಬಂತು ಅಂತ ಹೇಳಿ ಕಣ್ಣೀರು ಹಾಕಿರ್ಬೋದು. ಶಾಪ ಎಷ್ಟಿರಬಹುದು, ಎಷ್ಟೇ ಪ್ರಭಾವಿಯಾಗಿದ್ದರೂ ಕೂಡ ನ್ಯಾಯ ಒಂದೇ ಅಂತ ರೂಪಾ ಹಾಸನ ಹೇಳಿದ್ದಾರೆ.
ನಮ್ಮೆಲ್ಲ ಹೋರಾಟಗಾರರಿಗೆ ಸಿಕ್ಕಿದೆ ಅನ್ಕೊಳ್ತೀನಿ. ನಾನು ಈ ಮೊದಲನೇ ಪ್ರಕರಣ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಸಂಬಂಧಿತವಾದಂತಹ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತಹ ಕೆಲಸದ ಹೆಂಗಸ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಪ್ರಕರಣದ ತೀರ್ಪು ಇವತ್ತು ಬಂದಿದೆ. ಒಂದು ಸಣ್ಣ ಸಮಾಧಾನ ನಮ್ಮೆಲ್ಲ ಹೋರಾಟಗಾರರಿಗೆ ಸಿಕ್ಕಿದೆ ಅನ್ಕೊಳ್ತೀನಿ. ನಾನು ಈ ಒಂದು ಏನು ಇವತ್ತು ಜಡ್ಜ್ಮೆಂಟ್ ಬಂದಿದೆಯಲ್ಲ, ಅದಕ್ಕೆ ಸಂತ್ರಸ್ತೆಯರು ಮತ್ತು ಅವರ ಎಲ್ಲ ಕುಟುಂಬದ ನೊಂದವರ ಪರವಾಗಿ ನಾನಿವತ್ತು ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನ್ಯಾಯಾಲಯಗಳು ಕೂಡ ಇವತ್ತು ಬಹಳಷ್ಟು ವ್ಯತಿರಿಕ್ತವಾದಂತಹ ತೀರ್ಮಾನಗಳನ್ನ ನೀಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಸತ್ಯಕ್ಕೆ ಜಯ ಇದ್ದೇ ಇದೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆಯಾಗಿ ನಮ್ಮ ಮುಂದೆ ನಿಂತಿದೆ ಅಂತ ನಾನು ಭಾವಿಸ್ತೀನಿ. ಆ ಅದರಲ್ಲೂ ಇಷ್ಟು ಶೀಘ್ರವಾಗಿ ತೀರ್ಪುಗಳು ಬಂದಿದ್ದು ಅತ್ಯಾಚಾರ ಪ್ರಕರಣದಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಆ ಇದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆಗಿದ್ರಿಂದ ಮತ್ತು ನಾನು ಅನ್ಕೊಳ್ಳೋ ಹಾಗೆ ಒಂದು ಆರೇಳು ತಿಂಗಳು ಆಗಿತ್ತಷ್ಟೇ ಚಾರ್ಜ್ ಶೀಟ್ ಆಗಿ, ಇಷ್ಟ್ರು ಒಳಗಡೆನೇನೆ ಆ ಈ ರೀತಿಯಾದಂತಹ ತೀರ್ಪು ಬಂದಿರುವಂತದ್ದು ಆ ನಿಜಕ್ಕೂ ಒಂದು ಸಮಾಧಾನಕರವಾಗಿರುವಂತಹ ಮತ್ತು ಆಶಾದಾಯಕವಾದಂತಹ ಒಂದು ಬೆಳವಣಿಗೆ. ಮತ್ತೆ ಯಾಕೆಂದ್ರೆ ಇನ್ನೂ ಮೂರು.